ಸ್ಮೀಟ್ ಮಾಡೋದಾಗಲಿ ಒಂದು ಇದ್ರಲ್ಲಿ ನೋಡಿಲ್ಲ ಮಂಜು ಸಾರ್ ಅವರು ಇವತ್ತು ಬಂದರು ಇವತ್ತು ಅಷ್ಟಿಂದ ಎಲ್ಲರೂ ಮಾತಾಡ್ತಾ ಇದ್ದಾರೆ ಅದಕ್ಕೆ ಖರ್ಚು ಮಾಡ್ತಾ ಇರೋದು ಯಾರು ಅಂತ ಗೊತ್ತಾ ನಿಮಗೆ ಹೋರಾಟ ಮಾಡ್ತಾ ಇರೋದು ಇವತ್ತು ಪತ್ರಗಳು ಒಂದೊಂದು ಪೇಪರ್ ನಮ್ಮ ದೊಡ್ಡ ದಾಖಲಾತಿ ಇದೆ ಅಭಿಮಾನಿಗಳು ಇವತ್ತು ಬಂದ್ರಿ ಕೇಳ್ರಿ ನಮ್ಮನ್ನು ನೋವೇನಾಗ್ತಾ ಇದೆ ಅಂತ ಯಾರಿಗೂ ಗೊತ್ತಿಲ್ಲ ರಾಜೇಗೌಡ್ರು ಗೇಡ್ರೋ ಮೀಟ್ ಇದು ನೋಡಿದ್ರು ಅವತ್ತು ಸ್ಟೇಷನ್ಗೆ ಹೇಳ್ಕೊಡೋದು ಲಾಕ್ ಮಾಡಿದ್ದಾರೆ ಇವತ್ತವರೆಗೂ ತಟ್ಟಿದೆ ನಮಗೆ ವಿಷ್ಣು ಸೇನಾ ಸಂಘಟನೆ ವಿಷ್ಣು ಪುಣ್ಯಭೂಮಿ ಟ್ರಸ್ಟು ನಮ್ದು ಅಕೌಂಟ್ ತೆಗೆದು ನೋಡಿ ಒಂದು ರೂಪಾಯಿ ಕಲೆಕ್ಷನ್ ಇದೆಯಾ ನಾವು ಇಲ್ಲಿ ಮಾಡಿದ್ದೀರಾ ಜಿಲ್ಲೆಯಲ್ಲಿ ಜಿಲ್ಲೆಲ್ಲಿದ್ದೀರಿ ನಾವು ನೋಡಿದ್ದೀರಾ ಮಾತಾಡ್ ಮಾತಾಡ್ತಾರೆ ಅಭಿಮಾನಿಗಳು ಎಲ್ಲ ಮಾತಾಡ್ತಾರೆ ಮೂರು ಬಾಗ್ಲು ಅಂತ ಇವತ್ತು ಹೇಳ್ರಿ ಸ್ವಾಮಿ ಪೇಪರ್ ಇದೆ ಮೀಡಿಯಾ ಬಂದು ತೋಳ್ರಿ ಪೇಪರ್ಗಳು ಎಲ್ಲೆಲ್ಲಿ ಸಬ್ಮಿಟ್ ಮಾಡಿದೀರಿ ನಮ್ಮ ಹೆಸರಿದೆ ಇವತ್ತು ಕೆ ಮಂಜು ಸರ್ ಅವ್ರು ಬಂದಿದ್ದಾರೆ ಇವತ್ತು ನಮಗೆ ಒಂದು ಶಕ್ತಿ ಬಂದಿದೆ ಸಾರ್ ಬಂದು ನಮ್ಮ ಹತ್ರ ಮಾತಾಡಿದಾಗ ಇವತ್ತು ಬೀಚಿಯ ಮೇಲೆ ಇವತ್ತೆ ಫಸ್ಟ್ ಟೈಮ್ ಮಾತಾಡ್ತಾ ಇರೋದು ಹದ್ ವರ್ಷದಲ್ಲಿ ಆವೇಶ ನಮಗೂ ಇದೆ ಎರಡು ಬಾಗ್ಲು ಎರಡು ಬಾಗ್ಲು ಅವು ಸೈಟ್ ತಗೊಂಡಿದ್ದಾರೆ ಅಂತಾರೆ ನಮ್ಮ ಅಧ್ಯಕ್ಷರು ಏನು ಮಾತುಗಳಿವೋ ಈ ಮೊನ್ನೆ ಮೊನ್ನೆ ನಿನ್ನೆಲ್ಲ ಮೊನ್ನೆ ನೋಡೋ ಟಿ ಸಿ ಹತ್ರ ಕೊಟ್ಟಿದ್ದೀರಿ ಎಲ್ಲಿ ಸೈಟ್ ತಗೋಬೇಕು ಸ್ವಾಮಿ ಅಭಿಮಾನ್ ಟ್ರಸ್ಟ್ ಅಲ್ಲಿ ಇದ್ರಲ್ಲ ನಮ್ಮ ಸ್ವಂತ ನಮ್ಮ ಗುರುಗಳಿಗೆ ಇಲ್ಲ ಹೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ ಸರ್ ದಯವಿಟ್ಟು